Hello friends, welcome back to Sangati Sir Life Sutra YouTube channel. ನಾನು ನಿಮ್ಮ ಸಂಗಟಿ ಸರ್. ಸಾಕಷ್ಟು ಜನ ಸ್ನೇಹಿತರು ಕಮೆಂಟ್ ಸೆಕ್ಷನಲ್ಲಿ ಕ್ವಶನ್ಸನ್ನು ಕೇಳ್ತಾ ಇದ್ರಿ, ಸರ್ಕಾರಿ ನೌಕರರು ಷೇರು ಮಾರುಕಟ್ಟೆಯಲ್ಲಿ ಇನ್ವೆಸ್ಟ್ ಮಾಡಬಹುದಾ ಅಥವಾ ಟ್ರೇಡಿಂಗ್ ಕೂಡ ಮಾಡ್ಬೋದಾ, ಇನ್ವೆಸ್ಟ್ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ಸಾಕಷ್ಟು ನಿಮ್ಮ ಗೊಂದಲಗಳನ್ನು ಹೇಳ್ತಾ ಹೋಗಿದ್ರಿ. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಇದರಲ್ಲಿ ಸರ್ಕಾರಿ ನೌಕರರು ಹೂಡಿಕೆ ಮಾಡ್ಬೋದಾ ಇಲ್ವಾ, ಮಾಡ್ಬೋದಾದ್ರೆ ಎಷ್ಟು ಅಮೌಂಟ್ವರೆಗೆ ಮಾಡ್ಬೋದು, ಅಮೌಂಟ್ ಇನ್ವೆಸ್ಟ್ ಮಾಡಿದ ಮೇಲೆ ಯಾವ ರೀತಿ ಪ್ರೊಸೀಜರ್ ಫಾಲೋ ಮಾಡಬೇಕು, ಅಕಸ್ಮಾತ್ ಆ ಪ್ರೊಸೀಜರ್ ಫಾಲೋ ಆಗಲಿಲ್ಲ ಅಂದರೆ ಏನೆಲ್ಲ ಪನಿಷ್ಮೆಂಟ್ ಇದೆ ಅನ್ನೋದ್ರ ಬಗ್ಗೆ ಬ್ರೀಫ್ ಆಗಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಸರ್ಕಾರಿ ನೌಕರರು ಷೇರು ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬಹುದಾ? ಎಷ್ಟು ಡೈರೆಕ್ಟ್ ಆನ್ಸರ್ ಹೇಳೋದಂದ್ರೆ ಎಸ್, ಇನ್ವೆಸ್ಟ್ ಮಾಡಬಹುದು, ಬಟ್ ಟ್ರೇಡಿಂಗ್ ಅನ್ನ ಮಾಡೋ ಹಾಗಿಲ್ಲ. ಟ್ರೇಡಿಂಗ್ ಅಂದ್ರೆ ಏನು, ಇದೆಲ್ಲ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ಇದರಲ್ಲಿ. ರೈಟ್, ಯಾವ ರೂಲ್ಸ್ ಪ್ರಕಾರ ನೋಡ್ತಾ ಹೋಗ್ತೀವಿ ನಾವು? Investment and trading rules for government employees in India ಅಂತಾನೆ ಕಂಪ್ಲೀಟ್ ಆಗಿ ಅವ್ರಿಗೋಸ್ಕರನೇ ಕೊಟ್ಟಿದ್ದಾರೆ ಇದನ್ನ. Investment and trading rules for government employees in India. ಯಾವುದೇ ಸರ್ಕಾರಿ, ಕರ್ನಾಟಕ ಸರ್ಕಾರದಾಗಿರ್ಬೋದು, ಬೇರೆ ರಾಜ್ಯದ್ದು, ಕೇಂದ್ರ ಸರ್ಕಾರದ್ದು, ಆಲ್ ಇಂಡಿಯಾ ಸರ್ವಿಸಸ್ ಎಲ್ಲ ಯಾವ್ಯಾವ ರೂಲ್ಸ್ಗಳು ಅಪ್ಲೈ ಆಗ್ತದೆ ಈ ಇನ್ವೆಸ್ಟ್ಮೆಂಟ್ ಮತ್ತು ಟ್ರೇಡಿಂಗ್ ಎರಡರ ಬಗ್ಗೆನೂ ಕೂಡ ಕೊಟ್ಟಿದ್ದಾರೆ ರೂಲ್ಸ್ ಅಲ್ಲಿ. ಆ ರೂಲ್ಸ್ ಪ್ರಕಾರನೇ ಇನ್ವೆಸ್ಟ್ ಮಾಡಬೇಕಾಗ್ತದೆ. Central Civil Services Conduct Rules nineteen sixty four ಈ ಕಾಯ್ದೆಯಲ್ಲಿ ಇಲ್ಲಿ ಕೇಂದ್ರ ಸರ್ಕಾರದ ನೌಕರರಿಗೆ ಇನ್ವೆಸ್ಟ್ ಮಾಡ್ಬೋದಾ, ಮಾಡ್ಬೇಕಾ ಅಥವಾ ಏನೇನು ಕಂಡೀಷನ್ಸ್ ಇದೆ ಅನ್ನೋದು ಕೊಟ್ಟಿದ್ದಾರೆ. All India Services Conduct Rules ಅಂತ ಅವ್ರದ್ದು ಕೂಡ ಒಂದು ಕಾಯ್ದೆ ಇದೆ. ಯಾರಿಗಿದೆ ಇದು? ಆಲ್ ಇಂಡಿಯಾ ಸರ್ವಿಸಸ್ ಅಂದ್ರೆ ಇದು ಕೇವಲ ಮೂರೇ ಸರ್ವಿಸ್ ಇದಾವು, I A S, I P S ಮತ್ತು ಇಂಡಿಯನ್ ಫಾರೆಸ್ಟ್ ಸರ್ವಿಸ್. ಈ ಮೂರು ಜನರಿಗೆ ಇದು ಬೇರೆ ಅಪ್ಲೈ ಆಗ್ತದೆ All India Services. And State Civil Services ಅಂತ ನಮ್ಮ Karnataka State Civil Services Rules ಪ್ರಕಾರ ಇದು ಅಲ್ಲಿ ಕೂಡ ಡೀಟೇಲ್ ಆಗಿ ಕೊಡ್ತಾ ಹೋಗಿದ್ದಾರೆ. And D O P T ಅವರು ಕೂಡ ಒಂದಿಷ್ಟು ಸರ್ಕ್ಯುಲಾರ್ಸ್ ಗಳನ್ನ ಕೊಡ್ತಾ ಇರ್ತಾರೆ ಆಗಿಂದಾಗೆ. D O P T Department of Personnel and Training ಅನ್ನುವಂಥದ್ದು ಇದು ರೂಲ್ಸ್ ಗಳನ್ನ, ಈ ಎಲ್ಲಾ ರೂಲ್ಸ್ ಗಳ ಪ್ರಕಾರ ನಾವು ಇನ್ವೆಸ್ಟ್ಮೆಂಟ್ ಮಾಡೋದನ್ನ ಇಲ್ಲಿ ಡೀಟೇಲ್ ಆಗಿ ಕೊಡ್ತಾ ಹೋಗಿದ್ದಾರೆ. ಸರ್ಕಾರಿ ನೌಕರರು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮಾಡಬಾರ್ದು, ಮಾಡಿದ್ರೆ ಎಷ್ಟು ಮಾಡಬೇಕು ಅನ್ನುವಂಥದ್ದು. ಇಲ್ಲಿ ಯಾವುದು ಅಲೋ ಇದೆ, ಕೆಲವೊಂದು ಅಲೋ ಇಲ್ಲ, ಕೆಲವೊಂದು ಅಲೋ ಮಾಡಿದ್ದಾರೆ. ಯಾವ್ದು ಅಲೋಡ್ ಇದೆ? ಇಲ್ಲಿ ಕೇವಲ ಲಾಂಗ್ ಟರ್ಮ್ ಶೇರ್ ಇನ್ವೆಸ್ಟ್ಮೆಂಟ್ಗಳಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಲಾಂಗ್ ಟರ್ಮ್, ಲಾಂಗ್ ಟರ್ಮ್ ಅಂದ್ರೆ ಅಷ್ಟೇನು? More than one year. ಷೇರು ಮಾರುಕಟ್ಟೆಯಲ್ಲಿ ಲಾಂಗ್ ಟರ್ಮ್ ಅಂದ್ರೆ ಎಷ್ಟಿರ್ತದೆ? ಹನ್ನೆರಡು ತಿಂಗಳಕ್ಕಿಂತ ಹೆಚ್ಚಿನ ಅವಧಿಗೆ. ಇವತ್ತು ಹೂಡಿಕೆ ಮಾಡಿ ನಾಳೆ ತೆಗೆದು ಬಿಡ್ತೀವಿ, ಇನ್ನೊಂದು ವಾರದಲ್ಲಿ ತೆಗಿತೀವಿ, ಇನ್ನೊಂದು ತಿಂಗಳಲ್ಲಿ ತೆಗಿತೀವಿ ಅಂದ್ರೆ ಅದಕ್ಕೆ ಅಲೋ ಇಲ್ಲ. ಶಾರ್ಟ್ ಟರ್ಮ್ಗೆ ನಾ ಇದು ಅವಕಾಶ. ಲಾಂಗ್ ಟರ್ಮ್ ಅದ್ರಲ್ಲಿ ಏನ್ ಕಟ್ತಾರೆ? ಸ್ಪೆಕ್ಯುಲೇಷನ್ ಆಗಿರಬಾರ್ದು. ಇಂಟ್ರಾಡೇ, ಇವತ್ತೇ ಬೆಳಿಗ್ಗೆ ಹಾಕ್ಬಿಟ್ಟು ಮತ್ತೆ ಮಧ್ಯಾಹ್ನ ಟೈಮಲ್ಲಿ ವಾಪಸ್ ತೆಗೆದು ಬಿಡೋದು, ಇಂಟ್ರಾಡೇ ಅಂತ ಅವೆಲ್ಲ ಕರಿತೀವಲ್ಲ, ಅವೆಲ್ಲ ಯಾವುದೂ ಅವಕಾಶ ಇಲ್ಲ. ಅದಕ್ಕೆ ತುಂಬಾ ದೊಡ್ಡ ಪನಿಷ್ಮೆಂಟ್ಗಳು ಕೂಡ ಇದಾವು. ಅದನ್ನ ನೆಕ್ಸ್ಟ್ ನೋಡ್ತಾ ಹೋಗೋಣ. ಲಾಂಗ್ ಟರ್ಮ್ ಡೆಫಿನೆಟ್ಲಿ ಇನ್ವೆಸ್ಟ್ ಮಾಡ್ಬೋದು. ಎಷ್ಟು ಅಮೌಂಟ್ ಅನ್ನೋದು ಕೂಡ ಮುಂದಿನ ಇದೇ ಸೆಕ್ಷನ್ ಅಲ್ಲಿ ನೆಕ್ಸ್ಟ್ ಇನ್ನೊಂದು ಫೈವ್ ಮಿನಿಟ್ಸ್ ಅಲ್ಲಿ ನೋಡೋಣ. ಲಾಂಗ್ ಟರ್ಮ್ ಶೇರ್ ಇನ್ವೆಸ್ಟ್ಮೆಂಟ್ ಗಳನ್ನ ಮಾಡಬಹುದು. ಮ್ಯೂಚುವಲ್ ಫಂಡ್ ಅಲ್ಲಿ ಲಾಂಗ್ ಟರ್ಮ್ಗೆ ಮಾಡಬಹುದು.
ಲಾಂಗ್ ಟರ್ಮ್ ಅಂದ್ರೆ ಯಾವುದು ಸ್ನೇಹಿತರೆ? ಮೋರ್ ದೆನ್ ಟ್ವೆಲ್ವ್ ಮಂತ್ಸ್. ಅಂದ್ರೆ ಇವತ್ತು ಹಾಕಿ ನೀವು ಒಂದು ವರ್ಷ ಬಿಟ್ಟು ನೆಕ್ಸ್ಟ್ ಇಯರ್ ತಕೊಂಡ್ರೆ ವಾಪಸ್ ಏನು ತೊಂದರೆ ಇಲ್ಲ. ಅದಕ್ಕೆ ಯಾವ ರೀತಿ ಟ್ಯಾಕ್ಸ್ ಆಗುತ್ತೆ ಅನ್ನೋದು ಕೂಡ ನಾನು ಹೇಳ್ತಾ ಹೋಗ್ತೇನೆ. ಇಲ್ಲಿ long term capital gain tax ಅಂತ ಇರ್ತದೆ. ಲಾಂಗ್ ಟರ್ಮ್ಗೆ ಏನಿರ್ತದೆ? Long term capital gain tax, L T C G ಅಂತ ಕರಿತೀವಿ ಇದನ್ನ. ಎಷ್ಟಿದೆ ಎಲ್ ಟಿ ಸಿ ಜಿ? ಈಗ ಸದ್ಯಕ್ಕೆ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್. ನಿಮ್ಮ ಪ್ರಾಫಿಟ್ಟಿನ ಮೇಲೆ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಇರ್ತದೆ. ಶಾರ್ಟ್ ಟರ್ಮ್ ಅಂದ್ರೆ ಹನ್ನೆರಡು ತಿಂಗಳ ಒಳಗೆ, ಇವತ್ತೇ ಹಾಕಿ ನಾಳೆ ತೆಗಿಬೋದು, ಒಂದು ವಾರ, ಹದಿನೈದು ದಿನ, ಒಂದು ತಿಂಗಳು, ಆರು ತಿಂಗಳು, ಬಟ್ ತೆಗಿಯೋಂಗಿಲ್ಲ ಅದನ್ನ. ಬಟ್ ಕಡಿಮೆ ಅಮೌಂಟ್, ಸಣ್ಣ ಪುಟ್ಟ ಅಮೌಂಟ್ ಮಾಡಿದ್ರೆ ಓಕೆ ಅದು. ಬಟ್ ಇಂಟ್ರಾಡೇ ಯಾವುದೇ ಕಾರಣಕ್ಕೆ ಮಾಡೋಂಗಿಲ್ಲ. ಇವತ್ತು ಬೆಳಗ್ಗೆ ಹಾಕಿ ಈಗ ಒಂಬತ್ತು ಹದಿನೈದಕ್ಕೆ ನಿಮ್ಮ ಮಾರ್ಕೆಟ್ ಸ್ಟಾರ್ಟ್ ಆಗ್ತದೆ, ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಮುಗೀತದೆ. ಈಗ ಹನ್ನೊಂದು ಗಂಟೆಗೆ ಹಾಕೋದು, ಹನ್ನೊಂದುವರೆಗೆ ಈ ಥರ ತಕೊಂಡ್ಬಿಡೋದು, ಆ ಥರ ಟೈಮಿಂಗ್ಸ್ ಎಲ್ಲ ಬರ್ತದೆ. ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಅವೆಲ್ಲ ಬರ್ತಾವು. ಅವು ಯಾವುದು ಕೂಡ ಅವಕಾಶ ಇಲ್ಲ. ಅದು ಮಾಡಿದ್ರಂತೂ ಪಕ್ಕಾ ಪನಿಷ್ಮೆಂಟ್ ಇದೆ. ಇಲ್ಲಿ ಶಾರ್ಟ್ ಟರ್ಮ್ ಅಂದಾಗ ಬೇಕಾದ್ರೆ ಆರು ತಿಂಗಳು, ಎಂಟು ತಿಂಗಳು ಆ ಥರ ಕೆಲವೊಂದು ಟೈಮಲ್ಲಿ ಕಡಿಮೆ ಅಮೌಂಟ್ ಬೇಕಾದ್ರೆ ಮಾಡಿರ್ಬೋದು. ಬಟ್ ಲಾಂಗ್ ಟರ್ಮ್ ಮಾಡಿದ್ರೇನೆ ತುಂಬಾ ಸೇಫ್ ಆಗಿರುತ್ತೆ. ಲಾಂಗ್ ಟರ್ಮ್ಗೆ ಎಷ್ಟು tax? Twelve point five percentage. Short ಟರ್ಮ್ಗೆ ಎಷ್ಟು ಇರ್ತದೆ? Short term capital gain tax, S T C G ಅಂತ ಕರಿತೀವಿ ಅದನ್ನ. ಇದು ಎಷ್ಟು? ಟ್ವೆಂಟಿ ಪರ್ಸೆಂಟೇಜ್ ಇರ್ತದೆ. ಇಲ್ಲಿ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂದ್ರೆ ಲೆಸ್ ದೆನ್ ಒನ್ ಇಯರ್, ಹನ್ನೆರಡು ತಿಂಗಳ ಒಳಗಾಗಿ ಇವತ್ತೇ ಕೊಂಡ್ಕೊಂಡು ನಾಳೆನೇ ಮಾರಾಟ ಮಾಡಿದ್ರೆ ನಿಮಗೆ ಲಾಭ ಅಂತಂದ್ರೆ ಅಲ್ಲಿ ಆ ಲಾಭದ ಮೇಲೆ ಇಪ್ಪತ್ತು ಪರ್ಸೆಂಟೇಜ್. ಇದು ಕೂಡ ಇಲ್ಲಿ ಲಾಭದ ಮೇಲೆ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಇರ್ತದೆ. ಮತ್ತೆ ಇಲ್ಲಿ ಎಕ್ಸಮ್ಷನ್ ಕೂಡ ಇರ್ತದೆ. L T C G long term capital gain tax ಎಷ್ಟಿದೆ ಅಂದ್ರೆ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್. ಮತ್ತು ಸ್ಟಾರ್ಟಿಂಗ್ ನಿಮ್ದು ಎಷ್ಟಿದೆ ಈಗ ಒಂದು ಐದು ಲಕ್ಷ ರೂಪಾಯಿ ನಿಮಗೆ ಲಾಭ ಆಯ್ತು ಅಂತ ಅನ್ಕೊಳ್ಳಿ. ಒಂದು ವರ್ಷದಲ್ಲಿ ಐದು ಲಕ್ಷ ರೂಪಾಯಿ ಲಾಭ ಬಂತು ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಲಾಭ ಏನಿರ್ತದಲ್ಲ ಅದಕ್ಕೆ ಯಾವುದೇ ರೀತಿ ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ. ನೀವು ರಿಮೈನಿಂಗ್ ಮೂರು ಲಕ್ಷ ಐದು ಲಕ್ಷದಲ್ಲಿ ಒಂದು ಇಪ್ಪತ್ತೈದು ತೆಗೆದ್ರೆ ಎಷ್ಟು? ಮೂರು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಮಾತ್ರ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಅಲ್ಲಿ ಟ್ಯಾಕ್ಸ್ ಕಟ್ಟಿದ್ರೆ ಸಾಕಾಗ್ತದೆ. ಇವನ್ನ I T R form file ಮಾಡ್ತಿರಲ್ಲ, ಅವಾಗೆಲ್ಲ ಹೇಳ್ಬೇಕು ನಾವು, ಎಸ್ ನಾನು ಇಷ್ಟು ಶೇರ್ಗಳನ್ನ ಇನ್ವೆಸ್ಟ್ ಮಾಡಿದ್ದೆ, ಇಷ್ಟು ಅಮೌಂಟು, ಯಾಕಂದ್ರೆ ಸ್ಯಾಲರಿಯಿಂದ ಬಂದಿತ್ತು ದುಡ್ಡು, ಅದನ್ನ ಇನ್ವೆಸ್ಟ್ ಮಾಡಿದ್ದೀನಿ, ಇಷ್ಟು ಲಾಭ ಬಂದಿದೆ ನನಗೆ, ಅದ್ರಲ್ಲಿ ಒನ್ ಪಾಯಿಂಟ್ ಟೂ ಫೈವ್ ಈ ತರ ಎಕ್ಸಾಮ್ಷನ್ ಸಿಗುತ್ತೆ, ಮಿಕ್ಕಿದ ಇಷ್ಟಕ್ಕೆ ಇಷ್ಟು ದುಡ್ಡು ಟ್ಯಾಕ್ಸ್ ಕಟ್ತಾ ಇದ್ದೇನೆ ಅಂದ್ರೆ ಯಾರೇನು ತೊಂದರೆ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಬಹುದು. ಯಾಕಂದ್ರೆ ಈಗ ಸದ್ಯಕ್ಕಿರುವಂತದ್ದು ಏನಿದೆ, ಎನ್ ಪಿ ಎಸ್ ಇದೆ, ನ್ಯೂ ಪೆನ್ಷನ್ ಸಿಸ್ಟಮ್ ಏನಿದೆ, ಆ ದುಡ್ಡು ಕೂಡ ಶೇರ್ ಮಾರ್ಕೆಟ್ ಅಲ್ಲೇ ಇನ್ವೆಸ್ಟ್ ಆಗುತ್ತೆ. ಬಟ್ ಅದು ಕೂಡ ಲಾಂಗ್ ಟರ್ಮ್ ಇರ್ತದೆ. ನೀವು ರಿಟೈರ್ಮೆಂಟ್ ಸಿಕ್ಸ್ಟಿ ಟೈಮಲ್ಲಿ ವಾಪಸ್ ದುಡ್ಡು ಬರ್ತದೆ. ಅದಕ್ಕೋಸ್ಕರ ನೀವು ಸ್ವಂತ ಅದನ್ನ ಬಿಟ್ಟು ಎನ್ ಪಿ ಎಸ್ ಬಿಟ್ಟು ಕೂಡ ಸ್ವಂತದ್ದು ನೀವೊಂದು ಡಿಮ್ಯಾಟ್ ಅಕೌಂಟ್ ಅನ್ನ ಓಪನ್ ಮಾಡಿ ಅದರಲ್ಲಿ ಇನ್ವೆಸ್ಟ್ ಮಾಡ್ತಾ ಹೋಗೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಎಷ್ಟು ಅಮೌಂಟ್ ಅನ್ನೋದು ಕೂಡ ನೋಡ್ತಾ ಹೋಗೋಣ. ಯಾವುದಾದ್ರಲ್ಲಿ ಲಾಂಗ್ ಟರ್ಮ್ ಅಂದ್ರೆ ಶೇರ್ಗಳನ್ನ ಕೊಂಡ್ಕೋಬಹುದು, ಇಂಡಿವಿಜುವಲ್ ಕಂಪನಿಗಳನ್ನ ನೀವೇ ಡೈರೆಕ್ಟ್ ಆಗಿ ಶೇರ್ಗಳು ಅಥವಾ ಇಕ್ವಿಟಿ ಕೂಡ ಅಂತೀವಿ ಅದಕ್ಕೆ. ಮ್ಯೂಚುವಲ್ ಫಂಡ್ ಅನ್ನ ಈಗ ಅಕಸ್ಮಾತ್ ನಿಮ್ಗೆ ಶೇರ್ ಮಾರ್ಕೆಟ್ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಯಾವ ಶೇರ್ ಮೇಲೆ ಆಗುತ್ತೆ, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಏನು ಐಡಿಯಾ ಇರೋದಿಲ್ಲ, ನಮ್ಗೆ ಸ್ಟಡಿ ಮಾಡಕ್ಕೆ ಇಂಟ್ರೆಸ್ಟ್ ಎಲ್ಲ ಬೇಡ ಬೇಡ ಅಂತ ಅನ್ನೋದಾದ್ರೆ ಮ್ಯೂಚುವಲ್ ಫಂಡ್ಗೆ ಕೂಡ ಹಾಕ್ಬೋದು. ಅದರಲ್ಲಿ ಕೂಡ ಸಾಕಷ್ಟು ಬರ್ತಾವು. ಇಲ್ಲಿ ಇಂಡೆಕ್ಸ್ ಫಂಡ್ಗಳಂತ ಇರ್ತಾವು, ಇಲ್ಲಿ ಡೈರೆಕ್ಟ್ ಆಕ್ಟಿವ್ ಫಂಡ್ಗಳು ಅಂತ ಬರ್ತದೆ. ಅದರಲ್ಲಿ ಲಾರ್ಜ್ ಕ್ಯಾಪ್ ಇರ್ತದೆ, ನಂತರ ಮಿಡ್ ಕ್ಯಾಪ್ ಇರುವಂಥದ್ದು, ಸ್ಮಾಲ್ ಕ್ಯಾಪ್, ಮೈಕ್ರೋ ಕ್ಯಾಪ್, ಈ ಥರ ಲಾಂಗ್ ಟರ್ಮ್ ತುಂಬಾ ನಿಮ್ದು ಲಾಂಗ್ ಟರ್ಮ್ ಇಪ್ಪತ್ತು ಇಪ್ಪತ್ತೈದು ವರ್ಷ ಇದ್ರೆ micro cap and small cap ಅನ್ನ ಹಾಕಿದ್ರೆ ತುಂಬಾ ಡೆಫಿನೆಟ್ಲಿ ಒಳ್ಳೆ ನಿಮಗೆ ರಿಟರ್ನ್ಸ್ ಬಂದೇ ಬರ್ತದೆ. Minimum fifteen to eighteen percentage expect ಮಾಡಬಹುದು. ಆ ಥರ ಈ ಪ್ರೀವಿಯಸ್ ರಿಟರ್ನ್ಸ್ ಈ ಥರ ಇದಿದೆ, ನೆಕ್ಸ್ಟ್ ಇದೇ ಬರ್ತಂತೆ ಗ್ಯಾರಂಟಿ ಹೇಳೋಕ್ಕಾಗಲ್ಲ, ಬಟ್ ಆದಷ್ಟು ಜಾಸ್ತಿ ಬರ್ತದೆ. ಈ ಥರ ಕೂಡ ಹಾಕಿ ಸುಮ್ಮನೆ ಇಟ್ಬಿಟ್ರೆ ಒಂದು ಒಳ್ಳೆ ಅಮೌಂಟ್ ರೆಡಿ ಆಗ್ತದೆ. ಇ ಟಿ ಎಫ್ಗಳನ್ನು ಕೂಡ ಕೊಂಡ್ಕೋಬಹುದು ನೀವು. ಇ ಟಿ ಎಫ್ ಅಂದ್ರೆ ಏನು? Exchange traded fund. Exchange traded fund ಇದು ಕೂಡ ಲೈಕ್ ಶೇರ್ ಮಾರ್ಕೆಟ್ ತರನೇ, ಡೈರೆಕ್ಟ್ ಆಗಿ ಅಂದ್ರೆ ಒಂದು ನಲ್ವತ್ತೈವತ್ತು ಕಂಪನಿಗಳ ಶೇರ್ ಬಿಟ್ಟಿರ್ತಾರೆ ಈ ತರ ಎಕ್ಸ್ಚೇಂಜ್. ಈಗ E T F, gold E T F ಅಂತಂದ್ರೆ ಅವರು ಗೋಲ್ಡ್ ಕಂಪ್ಲೀಟ್ ಆಗಿ ಗೋಲ್ಡ್ ಅಷ್ಟೇ ಅಲ್ಲಿ ಪರ್ಚೇಸ್ ಆಗ್ತದೆ. ಅಥವಾ small cap E T F ಅಂದ್ರೆ ಸ್ಮಾಲ್ ಕ್ಯಾಪ್ ಕಂಪನಿಗಳು ಅಷ್ಟು ಒಂದಿಷ್ಟು ಕಂಪನಿಗಳನ್ನು ತಗೊಂಡು ಒಂದು ಗುಂಪು ಮಾಡಿರ್ತಾರೆ. ಈ ತರ ಇಷ್ಟೇ ಅಂತಲ್ಲ, ಒಂದ್ಸಲ ಇಪ್ಪತ್ತು ಮೂವತ್ತು ಐವತ್ತು ಕಂಪನಿ ಎಲ್ಲ ಒಂದು ಗುಂಪನ್ನ ಮಾಡಿ ಇಷ್ಟು ಕಂಪನಿಗಳ ಮೇಲೆ ಇನ್ವೆಸ್ಟ್ ಆಗ್ತಾ ಇರ್ತದೆ ಇ ಟಿ ಎಫ್ ತಗೊಳ್ಳೋದಂದ್ರೆ. ಲೈಕ್ ಶೇರ್ ಮಾರ್ಕೆಟ್ ಅಲ್ಲಿ ಹೆಂಗ್ ತಗೊಂತಿರಲ್ಲ ಅದೇ ತರ ಇ ಟಿ ಎಫ್ ಕೂಡ ಹಂಗೆ ಇರ್ತದೆ. ಮ್ಯೂಚುವಲ್ ಫಂಡ್ಗೆ ಆದ್ರೆ ಮತ್ತೆ ಬೇರೆ ಕಡೆ ಪ್ಲಾಟ್ಫಾರ್ಮ್ ಇರ್ತದೆ, ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ನೀವು, ರೈಟ್. I P O ತಗೋಬೋದಾ? Initial public offering ಅಂತ ಬರ್ತದಲ್ಲ, ಕಂಪನಿಗಳು ಲಾಂಚ್ ಮಾಡಿದಾಗ ಸ್ಟಾರ್ಟಿಂಗ್ ಅಲ್ಲಿ. ಈಗ ಜಿಯೋ ಜಿಯೋನ ಲಾಂಚ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ, ತುಂಬಾ ಹೈಯೆಸ್ಟ್ ದುಡ್ಡಿಗೆ ಅದು ಲಾಂಚ್ ಆಗ್ತದೆ. I P O ಅಂದ್ರೇನು? ಡೈರೆಕ್ಟ್ ಆಗಿ ಕಂಪನಿ ಜನರಿಗೆ ಶೇರ್ಗಳನ್ನ ಫಸ್ಟ್ ಕೊಟ್ಟು ಬಿಡೋದು. ನಾವು ಶೇರ್ ಮಾರ್ಕೆಟ್ ಅಂದ್ರೆ ಏನಾಗುತ್ತೆ? ಸೆಕೆಂಡ್ ಹ್ಯಾಂಡ್ ಮಾರ್ಕೆಟ್ ಅದು. ಶೇರ್ ಮಾರ್ಕೆಟ್ ಅಂದ್ರೆ ಆಲ್ರೆಡಿ ಯಾರೋ ಕೊಂಡ್ಕೊಂಡಿರ್ತಾರೆ ಶೇರ್, ಆ ಶೇರ್ಗಳನ್ನ ಮಾರ್ತಾ ಇರ್ತಾರೆ. ನೀವು ಆ ಶೇರ್ ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಂಡಂಗೆ, ನೀವು ಸೆಕೆಂಡ್ ಹ್ಯಾಂಡ್ ಮಾರ್ಕೆಟ್ಗೆ ಹೋಗಿ ಕಾರ್ ತಗೊಂತಿರಲ್ಲ, ಆ ತರ ಅದು <clears throat> share market ಅನ್ನು ಸೆಕೆಂಡ್ ಹ್ಯಾಂಡ್ ಮಾರ್ಕೆಟ್ ಇದೆ. ಡೈರೆಕ್ಟ್ I P O ಅಂದ್ರೆ ಫಸ್ಟ್ ಡೈರೆಕ್ಟ್ ಹೊಸದೇ, ಹೊಸದ ಕಾರ್ ಡೈರೆಕ್ಟ್ ಟಾಟಾ ಶೋರೂಮ್ ಇಂದ ಟಾಟಾ ಡೀಲರ್ಸ್ ಕಡೆಯಿಂದ ತಗೊಂಡ್ಬಿಡ್ತೀರಿ ನೀವು. ಸೇಮ್ ಅದೇ ತರ I P O ಅನ್ನುವಂಥದ್ದು ಇಲ್ಲಿ ಆ ಕಂಪನಿ ಓನರ್ಸ್ಗಳು ಡೈರೆಕ್ಟ್ ಜನರಿಗೆ ಶೇರ್ಗಳನ್ನ ಅಲಾಟ್ ಮಾಡ್ತಾರೆ, ಅದನ್ನ I P O ಅಂತ. ಅದನ್ನು ಕೂಡ ನೀವು ಗೌರ್ಮೆಂಟ್ ಸರ್ಕಾರಿ ನೌಕರರಾಗಿದ್ರೆ ಮಾಡಬಹುದು. ಮಾಡಿ ಒಂದು ಮೂವತ್ತು ದಿನಕ್ಕೆ ಲಾಭ ಬಂದ ತಕ್ಷಣ ಮಾರೋದು ಇದು ಅಲೋಡ್ ಇಲ್ಲ. ಅದು ಜಾಸ್ತಿ ಅಮೌಂಟ್ ಈ ತರ ಪದೇ ಪದೇ ರಿಪೀಟ್ ಆಗಿ ಗೊತ್ತಾಯ್ತು ಅಂತಂದ್ರೆ ಪನಿಷ್ಮೆಂಟ್ ಇರ್ತದೆ ಅದಕ್ಕೆ. I P O ತಗೊಳ್ಬೋದು, ಬಟ್ ಲಾಂಗ್ ಟರ್ಮಿಗೆ ಇರಬೇಕು ಅದು. ತಗೊಂಡ ತಕ್ಷಣ ಲಾಭಕ್ಕೋಸ್ಕರ ಒಂದ್ ತಿಂಗಳಿಗೆ ಮಾರಿದೆ, ಹದಿನೈದು ದಿನಕ್ಕೆ ಮಾರೋದು ಅದೆಲ್ಲ ಅಲೋಡ್ ಇರಲ್ಲ. ಸಣ್ಣ ಪುಟ್ಟ ಐದು ಹತ್ತು ಇಪ್ಪತ್ತು ಐವತ್ತು ಸಾವಿರಕ್ಕೆ ಎಲ್ಲ ಯಾರು ಮಾತಾಡ್ಸಲ್ಲ, ಕೇಳಲ್ಲ ಅದನ್ನ. ಬಟ್ ಸ್ವಲ್ಪ ದೊಡ್ಡ ಅಮೌಂಟ್ ಇದ್ದಾಗ ಡೆಫಿನೆಟ್ಲಿ ಯಾವುದೇ ಅಮೌಂಟ್ ಆಗಲಿ ಒಟ್ಟಿನಲ್ಲಿ ಪನಿಷ್ಮೆಂಟ್ ಇದೆ. ಬಟ್ ಸಣ್ಣ ಪುಟ್ಟ ಇದ್ದಾಗ ಯಾರು ಕ್ಯಾಶ್ ಮಾಡಕ್ ಬರಲ್ಲ, ದೊಡ್ಡ ಅಮೌಂಟ್ ಇದ್ದಾಗ ಡೆಫಿನೆಟ್ಲಿ ಪ್ರಾಬ್ಲಮ್ ಆಗ್ತದೆ. ಈ ಗೌರ್ಮೆಂಟ್ ಬಾಂಡ್ಗಳಲ್ಲಿ ಹೂಡಿಕೆ ಮಾಡ್ಬೋದು, ತುಂಬಾ ಸೆಕ್ಯೂರ್ ಆಗಿರ್ತದೆ. ಕಾರ್ಪೊರೇಟ್ ಬಾಂಡ್ಗಳಂತ ಬರ್ತಾವ, ಅದನ್ನು ನೀವು ಹೂಡಿಕೆ ಮಾಡ್ಬೋದು. ನಮ್ಮ ಎನ್ ಪಿ ಎಸ್ ಅಲ್ಲಿ ಶೇರ್ ಮಾರ್ಕೆಟ್ ಹೆಂಗ್ ಹೋಗುತ್ತೆ ಅದು ಅದು ಕೂಡ ಇಕ್ವಿಟಿ ಅಂತ ಇರ್ತದೆ. ಒಂದು ನೀವು ಮೀಡಿಯಂ ಇದನ್ನ ತಗೊಂಡ್ರೆ ಅಂದ್ರೆ ರಿಸ್ಕ್ ಇರುವಂತದ್ದು ಇಕ್ವಿಟಿಯಲ್ಲಿ ಐವತ್ತು ಪರ್ಸೆಂಟೇಜ್ ನಿಮ್ಮ ಡೈರೆಕ್ಟ್ ಶೇರ್ಗಳಲ್ಲೇ ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಲ್ಲಿ ಹೋಗುತ್ತೆ. ನಂತರ ನಿಮಗೆ ಒಂದು ಇಪ್ಪತ್ತೈದು ಪರ್ಸೆಂಟೇಜ್ ಗೌರ್ಮೆಂಟ್ ಬಾಂಡ್ಗಳಲ್ಲಿ ಹೋಗುತ್ತೆ, ಮತ್ತೊಂದು ಇಪ್ಪತ್ತೈದು ಪರ್ಸೆಂಟೇಜ್ ಕಾರ್ಪೊರೇಟ್ ಬಾಂಡ್ಗಳಲ್ಲಿ. ಈ ತರನೇ ನಿಮ್ಮ ಎನ್ ಪಿ ಎಸ್ ಅಮೌಂಟ್ ಈ ತರನೇ ಆಗುತ್ತೆ. ಎನ್ ಪಿ ಎಸ್ ಈಗ ಹೊಸದಾಗಿ ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಈ ಟೈಮಲ್ಲಿ ಯಾರಾದರೂ ಸರ್ಕಾರಿ ನೌಕರರು ಗ್ರೂಪ್ ಎ ಏನಾದರೂ ಜಾಯ್ನ್ ಆದ್ರೆ ಅಂದ್ರೆ ನೀವು ರಿಟೈರ್ಮೆಂಟ್ ಆಗುತ್ತಲೇ definitely N P S amount ಎಂಟರಿಂದ ಹತ್ತು ಕೋಟಿ ಆಗಿರ್ತದೆ. ಹಾಗಂತ ತುಂಬಾ ಖುಷಿ ಪಡೋದಲ್ಲ. ಆಗಿನ ಟೈಮಲ್ಲಿ ಎಂಟು ಹತ್ತು ಕೋಟಿ ಅಂದ್ರೆ ಈಗಿನ ಟೈಮಿನ ಒಂದು ಎರಡರಿಂದ ಮೂರು ಕೋಟಿ ರೆಡಿ ಆದಂಗೆ. ಈಗಿನ ಟೈಮಲ್ಲಿ ಕೂಡ ಎರಡರಿಂದ ಮೂರು ಕೋಟಿಗೆ ಒಂದು ವ್ಯಾಲ್ಯೂ ಇದೆ ಇದೆ ಅಲ್ವಾ. ಸೊ ಪೆನ್ಷನ್ ಚೆನ್ನಾಗಿ ಅದರಿಂದ ದುಡ್ಡು ನೀವು ಜೀವಂತ ಇರುವವರೆಗೂ ಚೆನ್ನಾಗಿ ದುಡ್ಡು ಬಂದೇ ಬರ್ತದೆ. ಓಕೆ, ರೈಟ್. ಅದು ನೀವು ಈ ತರ ಮಿಕ್ಸ್, ನಾ ಎಲ್ಲ ಎನ್ ಪಿ ಎಸ್ ಬಗ್ಗೆ ಮತ್ತೊಂದು ಸ್ಪೆಷಲ್ ವಿಡಿಯೋ ಮಾಡಿ ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ. ಇದರಲ್ಲಿ ನೀವು ಆಟೋ ತಗೊಂಡ್ರೆ ಹೇಗಾಗ್ತದೆ, ನಂತರದಲ್ಲಿ ಮಾಡ್ರೇಟ್ ಇದ್ರೆ ಹೇಗಾಗ್ತದೆ, ನಂತರ ತುಂಬಾ ಎವರೇಜ್ ಆಗಿರುವಂತ ತಗೊಂಡ್ರೆ ಏನೇನು ಡಿಫ್ರೆನ್ಸ್ ಆಗ್ತದೆ, ಅವೆಲ್ಲವೂ ಕೂಡ ನೋಡ್ತಾ ಹೋಗೋಣ. ಈಗ ಸದ್ಯಕ್ಕೆ ಯಾವ್ದು ಅಲೋಡ್ ಇದೆ, ಲಾಂಗ್ ಟರ್ಮ್ ಶೇರ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಶೇರ್ಗಳನ್ನ ಡೈರೆಕ್ಟ್ ತಗೊಬೋದು, I P O ಕೂಡ ಡೈರೆಕ್ಟ್ ತಗೋಬಹುದು, ಇ ಟಿ ಎಫ್ ಅನ್ನ ತಗೋಬಹುದು, ಮ್ಯೂಚುವಲ್ ಫಂಡ್ ಅಲ್ಲಿ ಹೂಡಿಕೆ ಮಾಡ್ಬೋದು, ಗೌರ್ಮೆಂಟ್ ಮತ್ತು ಕಾರ್ಪೊರೇಟ್ ಬಾಂಡ್ಸ್ ಅಲ್ಲಿ ಎಷ್ಟು ಹೂಡಿಕೆ ಮಾಡ್ಬೋದು ಅನ್ನೋದು ಕೂಡ ನೋಡ್ತಾ ಹೋಗೋಣ. ಓಕೆ, ಮತ್ತೆ ನೀವು ಯಾವ್ದಾವ್ದು ಆಪ್ಷನ್ ಇದೆ, ಎಫ್ ಡಿ ಇಡ್ತಾ ಹೋಗ್ಬೋದಾ ಸರ್ಕಾರಿ ನೌಕರು, ಎಸ್ ಬ್ಯಾಂಕ್ ಅಲ್ಲಿ ಫಿಕ್ಸ್ ಡೆಪಾಸಿಟ್ ಅನ್ನ ಇರ್ಬೋದು. ಆರ್ ಡಿ ಅಂದ್ರೆ ಇಲ್ಲಿ ರಿಕರಿಂಗ್ ಡೆಪಾಸಿಟ್ ಅಂತೀವಿ, ಆರ್ ಡಿ ತಿಂಗಳ ತಿಂಗಳಿಗೆ ಅದು ಕಟ್ತಾ ಹೋಗೋದು, ಎಮರ್ಜೆನ್ಸಿ ಫಂಡ್ ಕ್ರಿಯೇಟ್ ಮಾಡ್ಕೊಳಕ್ ಇಟ್ಕೊಂಡಿರ್ತೀರಿ. ಇನ್ಸೂರೆನ್ಸ್ ಅನ್ನ ಕೊಂಡ್ಕೋಬಹುದಾ, term insurance, health insurance, yes ಎಲ್ಲಾ ತರ ಇನ್ಸೂರೆನ್ಸ್ ಅನ್ನ ನೀವು ಮಾಡ್ಕೋಬಹುದು, ಯಾವುದೇ ರೀತಿ ಇನ್ಸೂರೆನ್ಸ್ ಅನ್ನ ತಗೋಬಹುದು. ಎನ್ ಪಿ ಎಸ್ ಅಲ್ಲಿ ಡೈರೆಕ್ಟ್ ಆಗಿ ಸರ್ಕಾರ ಹೂಡಿಕೆ ಮಾಡ್ತಾ ಇರ್ತದೆ, ನೀವು ಸ್ವಲ್ಪ ದುಡ್ಡು ಎಷ್ಟು ಹಾಕ್ತೀರಿ, ನೀವು ನಿಮ್ಮ ಬೇಸಿಕ್ ಎಂಬತ್ ಸಾವಿರ ಬೇಸಿಕ್ ಇದೆ ಅಂತ ಅನ್ಕೊಳ್ಳಿ. ಎಂಬತ್ ಸಾವಿರ ಬೇಸಿಕ್ ಇದ್ರೆ ಅದರದ್ದು ಟೆನ್ ಪರ್ಸೆಂಟೇಜ್ ನೀವು ಹಾಕ್ತೀರಿ. ಎಷ್ಟಾಗುತ್ತೆ ಟೆನ್ ಪರ್ಸೆಂಟೇಜ್ ಅದ್ರದ್ದು? ಇಲ್ಲಿ ಎಂಟು ಸಾವಿರ ರೂಪಾಯಿ ನೀವು ಕೊಡ್ತೀರಿ. ಸರ್ಕಾರ ಅದಕ್ಕೆ ಹದಿನಾಲ್ಕು ಪರ್ಸೆಂಟೇಜ್ ಸರ್ಕಾರ ಕೂಡ ಕೊಡ್ತಾ ಹೋಗುತ್ತೆ. ಅಂದ್ರೆ nearly thirty thirteen thousand two hundred ಅದು ಹಾಕಿ ಟೋಟಲ್ ನಿಮಗೆ ಎಲ್ಲ ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ತಿಂಗಳಿಗೆ ಹೋಗ್ತಾ ಇರ್ತದೆ. ಸೊ ಪಿ ಪಿ ಎಫ್ ಅನ್ನೋದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್, ಅದನ್ನು ಹೂಡಿಕೆ ಮಾಡ್ಬೋದು ಸರ್ಕಾರಿ ನೌಕರರು, ಎಸ್ ಅದನ್ನ ಮಾಡ್ಬೋದು. ನೀವು ಗಂಡು ಮಕ್ಕಳು ಇದ್ದಾಗ ಅವ್ರ ಹೆಸರಲ್ಲಿ. ಎಸ್ ಎಸ್ ವೈ ಅಂದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆ, ಹೆಣ್ಣು ಮಕ್ಕಳಿದ್ದಾಗ ಅವ್ರಿಗೆ ಹೂಡಿಕೆ ಮಾಡ್ಬೋದು. ಒಂದೂವರೆ ಲಕ್ಷ ಲಿಮಿಟ್ ಇರುತ್ತೆ, ಇದಕ್ಕೂ ಒಂದೂವರೆ ಲಕ್ಷ ಇರ್ತದೆ. ಎನ್ ಪಿ ಎಸ್ ಸರ್ಕಾರ ಆಲ್ರೆಡಿ ಮಾಡಿರ್ತದೆ, ಅದು ಬಿಟ್ಟು ನೀವು ಟೈರ್ ಸರ್ಕಾರ ಮಾಡಿದ್ದು ಯಾವ್ದು, ಟಿಯರ್ ಒನ್ ಅಂತ ಕರಿತೀವಿ ಅದಕ್ಕೆ. ಇದು ಟಿಯರ್ ಒನ್. ನೀವು ಟಿಯರ್ ಟೂ ಅಂತ ಮತ್ತೆ ಇಲ್ಲಿ ಕೂಡ ಮತ್ತೆ ಹೂಡಿಕೆ ಮಾಡ್ಬೋದು. ಟಿಯರ್ ಟೂ ಅಂತ ಎನ್ ಪಿ ಎಸ್ ಅಕೌಂಟ್ ಇರ್ತದೆ. ಟೈರ್ ಟೈರ್ ಒನ್ ಇದ್ರಷ್ಟೇ ಟೈರ್ ಟೂ ಓಪನ್ ಮಾಡೋಕ್ಕಾಗತ್ತೆ. ಇಲ್ಲಿ ಕೂಡ ಹೂಡಿಕೆ ಮಾಡ್ಬೋದು. ಸರ್ಕಾರ ಕೂಡ ಇವಷ್ಟೆಲ್ಲ ಆಪ್ಷನ್ ಯೂಸ್ ಮಾಡ್ಬೋದು. ಮತ್ತೆ ಎಷ್ಟು ಮಾಡ್ಬೇಕು ಅನ್ನೋದು ಕೂಡ ನೋಡ್ತಾ ಹೋಗೋಣ, ರೈಟ್. ಇವೆಲ್ಲ ಆಪ್ಷನ್ಸ್ಗಳಲ್ಲಿ ನೀವು ಹೂಡಿಕೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಒಳ್ಳೆ ನಿಮಗೆ ರಿಟರ್ನ್ಸ್ ಬರ್ತದೆ. ಯಾವುದು ನಿರ್ಬಂಧ ಯಾವುದಕ್ಕಿದೆ, ಪ್ರೊಹಿಬಿಟೆಡ್ ಯಾವ್ದಿದೆ, ಇಂಟ್ರಾ ಡೇ ಮಾಡುವಂಗಿಲ್ಲ. ಅಂದ್ರೆ ಅದಕ್ಕೆ ಕ್ಲಿಯರ್ ಕಟ್ ಆಗಿ ಸ್ಪೆಕ್ಯುಲೇಷನ್ ಅಂತ ಕರೀತಾರೆ. ಇಂಟ್ರಾ ಡೇ ಅಂದ್ರೆ ಇದು ಮಾರ್ಕೆಟ್ ಮೇಲೆ ಹೋಗುತ್ತಾ ಕೆಳಗೆ ಹೋಗುತ್ತಾ ಅಂತ ವಿಚಾರ ಮಾಡಿ ಅದ್ರ ಬಗ್ಗೆ, ಅಂದ್ರೆ ಜೂಜಾಟ ಆಡ್ದಂಗ ಲೆಕ್ಕ ಅದು ಇಂಟ್ರಾಡೇ ಅನ್ನುವಂಥದ್ದು. ಅದನ್ನ ಆಡುವಂಗಿಲ್ಲ. ಯಾಕೆ, ನೀವು ನೌಕರಿ ಮಾಡ್ತಾ ಇರ್ತೀರಿ, ಆ ನೌಕರಿ ಟೈಮಲ್ಲಿ ಬರೀ ಮಾರ್ಕೆಟ್ ನೋಡ್ತಾ ಕೂತ್ಕೊಂಡು ಅದ್ ಮೇಲೆ ಹೋಗುತ್ತಾ ಕೆಳಗತ್ತಾ ಅದೇ ನೋಡಿದ್ರೆ ನೀವು ಸರ್ಕಾರ ನೌಕರಿ ಯಾವಾಗ ಮಾಡ್ತೀರಾ? ಸೊ ಅದು ನಿಮ್ಮ ಕೆಲಸಕ್ಕೆ ಅಡ್ಡಿ ಆಗತ್ತೆ. ಅದಕ್ಕೋಸ್ಕರ ಇದಕ್ಕೆ ಆಪ್ಷನ್ ಇರೋದಿಲ್ಲ. ನಿಮ್ಮ ಹೆಸರಲ್ಲಿ ಯಾವುದೇ ಕಾರಣಕ್ಕೂ ಮಾಡೋಂಗಿಲ್ಲ. ನೀವಲ್ಲ, ನಿಮ್ಮ ಅಕೌಂಟಲ್ಲಿ ನಿಮ್ಮ ಡಿಮ್ಯಾಟ್ ಅಕೌಂಟ್ ನಿಮ್ದು ಇರ್ತದೆ, ನಮ್ಮ ಮಕ್ಕಳು ಮಾಡ್ತಾ ಇದಾರೆ, ನಮ್ಮ ಹೆಂಡತಿ ಗಂಡ ಅವ್ರು ಮಾಡ್ತಾ ಇದಾರೆ, ಅದೂ ಇಲ್ಲ. ನಿಮ್ಮ ಹೆಸರಲ್ಲಿ ಯಾವುದೇ ರೀತಿಯ ಟ್ರೇಡ್ ಆಗೋಂಗಿಲ್ಲ. ಆದ್ರೆ ತುಂಬಾ ಭಯಂಕರ ಪನಿಷ್ಮೆಂಟ್ ಇದೆ. F and futures and options ಅಂತ ಕರಿತೀವಿ ಅದನ್ನೆಲ್ಲ. ಮತ್ತೊಂದು ವಿಡಿಯೋದಲ್ಲಿ ಇವೆಲ್ಲ ಎಫ್ ಅಂಡ್ ಅನ್ನೋದೆಲ್ಲ ಡೀಟೇಲ್ ನೋಡ್ತಾ ಹೋಗೋಣ. ಬಟ್ ಡೇಂಜರ್ ಇವೆಲ್ಲ ಯಾವುದು ಒಳ್ಳೇದಲ್ಲ. ಸುಮ್ಮನೆ ಇವರೆಲ್ಲ ಸಡನ್ ಆಗಿ ಶ್ರೀಮಂತ ಆಗ್ಬೇಕಂತ ಆ ಥರ ಹೋಗಿರ್ತಾರೆ, ಹೋಗ್ಬಿಟ್ಟು ಎಲ್ಲ ಕಳ್ಕೊಂಡೇ ಕುಂದಿರ್ತಾರೆ. ಸ್ಟಾರ್ಟಿಂಗ್ ಬರೀ ಕೇವಲ ನಿಮ್ಮ ಅವ್ರ ವಾಟ್ಸಪ್ ಅಲ್ಲಿ ಅಥವಾ ಎಲ್ಲೋ ಸ್ಟೇಟಸ್ ಅಲ್ಲಿ ಇಟ್ಟಾಗ ಕೇವಲ ಲಾಭದಷ್ಟೇ ತೋರಿಸ್ತಾರ ಅವ್ರು. ನೋಡಿ, ನನಗೆ ಒಂದೇ ದಿನಕ್ಕೆ ಇವತ್ತು ಐವತ್ತು ಸಾವಿರ ಆಯಿತು, ಎಂಬತ್ತು ಸಾವಿರ ಆಯಿತು ಆಗಿರ್ತದೆ. ಬಟ್ ಹತ್ತು ಲಕ್ಷ ಒಟ್ಟಿಗೆ ಕಳ್ಕೊಂಡು ಕೂತಿರ್ತಾರೆ ಅವ್ರು. ಹೆವಿ ಟೆನ್ಷನ್ ಫುಲ್, ಎಲ್ಲ ಏನೆಲ್ಲ ರೋಗಗಳು ಬರ್ತಾ ಸ್ಟಾರ್ಟ್ ಆಗ್ತಾವೆ, ಅಷ್ಟೊಂದು ಟೆನ್ಷನ್ ಕೊಡುತ್ತೆ ಅದು. ರಾಕೇಶ್ ಜುಂಜುನ್ವಾಲಾ ಕೂಡ ಅತಿ ದೊಡ್ಡ ಶ್ರೀಮಂತ ವ್ಯಕ್ತಿ, ನಮ್ಮ ಕ ಭಾರತದ ವಾರೆನ್ ಬಫೆಟ್ ಅಂತ ಕೂಡ ಕರಿತೀವಿ. ಅವ್ರು ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಈಗ ಅವ್ರು ಡೆತ್ ಆದ್ರು ಒಳ್ಳೆ ದುಡ್ಡನ್ನ ಸಂಪಾದನೆ ಮಾಡಿಟ್ಟಿದ್ದಾರೆ ಅವರು. ಅವರು ಕೂಡ ಫಸ್ಟ್ ಇಂಟರ್ಡೇ ಆ ಥರ ಎಲ್ಲ ಮಾಡ್ತಾ ಇದ್ರು. ಟ್ರೇಡಿಂಗ್ ಮಾಡಿದಾಗ ಹೆಲ್ತ್ ಎಲ್ಲ ಹಾಳಾಗೋಯ್ತು ಅಂತ, ಅಷ್ಟು ಟೆನ್ಷನ್ ಇರ್ತದೆ ಅಂತ ಹೇಳ್ತಾರೆ ಅವರು ಕೂಡ. ಸೊ ಇದು ಯಾವುದು ಒಳ್ಳೇದಲ್ಲ. ಸೊ ಗೌರ್ಮೆಂಟ್ ಅಂತೂ ಪಕ್ಕ ಪನಿಷ್ಮೆಂಟೇ ಇದೆ, ಮಾಡುವಂಗೆ ಇಲ್ಲ. Okay, annual property return A P R ಅಂತ ಇರ್ತದೆ. ಪ್ರತಿ ವರ್ಷ ಕೊಡ್ತಿರಲ್ಲ ನೀವು ಆನ್ಯುವಲ್ ಪ್ರಾಪರ್ಟಿ ರಿಟರ್ನ್, ಅದರಲ್ಲಿ ನೀವು ಪಕ್ಕಾ ಇದನ್ನ ಮೆನ್ಷನ್ ಮಾಡಲೇಬೇಕು. ಯಾವುದು ಇದಂತೂ ಇಂಟ್ರಾಡೇ ಅಂತೂ ಮಾಡುವಂಗೆ ಇಲ್ಲ ನೀವು, ಎಫ್ ಅಂಡ್ ಓ ಇದನ್ನು ಮಾಡುವಂಗಿಲ್ಲ. ಯಾವ್ದನ್ನ ಮೆನ್ಷನ್ ಮಾಡ್ತೀರಿ ನೀವು? ಶೇರ್ ಮಾರ್ಕೆಟ್ ಅಲ್ಲಿ, ಮ್ಯೂಚುವಲ್ ಫಂಡ್ ಅಲ್ಲಿ, I P O ಅಥವಾ ಯಾವುದೇ ರೀತಿ ಇ ಟಿ ಎಫ್ ಗಳನ್ನು ಕೊಂಡ್ಕೊಂಡ್ರೆ ಅದೆಲ್ಲವೂ, ನೀವು ಗೋಲ್ಡ್ ಕೊಂಡ್ಕೊಂಡ್ರೆ, ನಿಮ್ಮ ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ರೆ, ಜಮೀನ್ ಪರ್ಚೇಸ್ ಮಾಡಿದ್ರೆ ಎಲ್ಲವೂ ಕೂಡ ಎ ಪಿ ಆರ್ ಅಲ್ಲಿ ಪ್ರತಿ ವರ್ಷ ಕೊಡ್ಲೇಬೇಕು. ಆನ್ಯುವಲ್ ಪ್ರಾಪರ್ಟಿ ರಿಟರ್ನ್ ಅಂತ ಕರಿತೀವಿ. ಪ್ರತಿ ವರ್ಷ ನಾವು ನೌಕರರು <clears throat> ಸಲ್ಲಿಸ್ತಾ ಇರ್ತೀರಿ. ಈ ವರ್ಷ ಈ ನಾನು ಇಂಥದ್ದು ಕೊಂಡ್ಕೊಂಡೆ, ಅದಕ್ಕೆ ಆದಾಯದ ಮೂಲ ಎಲ್ಲಿ? ಸ್ಯಾಲ್ರಿಯಿಂದ ಸ್ವಲ್ಪ ಬಂತು, ನಮ್ಮ ಜಮೀನದ್ದು ಏನೋ ಒಂದು ಮಾರಾಟ ಮಾಡಿದ್ವಿ ಅದ್ರ ದುಡ್ಡಿಂದ ಬಂತು, ಅಥವಾ ಜಮೀನಿಂದ ಉತ್ಪನ್ನ ಬಂತು ಅದರಿಂದ ಹಾಕಿದ್ವಿ, ಏನೋ ಒಂದು ಎಲ್ಲ ಪಾಯಿಂಟನ್ನು ಹೇಳ್ತಾ ಹೋಗ್ಬೋದು. ನಮ್ಮ ಮಿಸ್ಸೆಸ್ ಅವರು ಪೇಮೆಂಟ್ ಸ್ವಲ್ಪ ಅಲ್ಲಿಂದ ಸಾಲ ತಗೊಂಡ್ವಿ, ಅಥವಾ ನಮ್ಮ ಗಂಡ ಅವರು ಅವ್ರು ಸಾಲ ಕೊಟ್ಟಿದ್ರು, ಈ ಥರ ಎಲ್ಲ ತೋರಿಸಿ ನೀಟಾಗಿ ಹೋಗ್ತಾ ಹೋದ್ರೆ ಅವಾಗ ಮಾತ್ರ ಯಾವುದೇ ರೀತಿ ತೊಂದರೆ ಇರಲ್ಲ. ಎ ಪಿ ಆರ್ ಅಲ್ಲಿ ಎಲ್ಲವನ್ನೂ ತೋರಿಸ್ಲೇಬೇಕು ನೀವು. ಅದಕ್ಕೆ ಲಾಂಗ್ ಟರ್ಮ್ ಇದ್ರೆ ತೋರಿಸ್ತೀರಿ. ಇವತ್ತು ಪರ್ಚೇಸ್ ಮಾಡಿತ್ತು ಒಂದು ತಿಂಗಳಿಗೆ ಮಾರಿಬಿಟ್ರೆ ತೋರ್ಸಕ್ಕಾಗಲ್ಲ. ಹಾಗಾಗಿ ಶಾರ್ಟ್ ಟರ್ಮ್ಗೆ ಅವಕಾಶನೇ ಇಲ್ಲ. ಮೋರ್ ದೆನ್ ಟ್ವೆಲ್ವ್ ಮಂತ್ಸ್ ಅಷ್ಟೇ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗ್ತದೆ. ಹಾಗಾದ್ರೆ ಎಷ್ಟು ಇನ್ವೆಸ್ಟ್ ಮಾಡ್ಬೋದು ನೀವು? ಇದು ಕೂಡ ಇಂಪಾರ್ಟೆಂಟ್. ಸಿಕ್ಸ್ ಮಂತ್, ಆರು ತಿಂಗಳದ ಬೇಸಿಕ್ ಅನ್ನ ಮಾತ್ರ ಇನ್ವೆಸ್ಟ್ ಮಾಡ್ಬೋದು. ನಿಮ್ದು ಎಕ್ಸಾಂಪಲ್ ತಗೊಳ್ಳೋಣ. ಎಷ್ಟು ನಿಮ್ದು ಒಂದು ಲಕ್ಷ ಬೇಸಿಕ್ ಇದೆ ಅಂತ ಅನ್ಕೊಳ್ಳಿ. ಒಂದು ಲಕ್ಷ ರೂಪಾಯಿ ಬೇಸಿಕ್ ಇದೆ. ಒಂದು ಲಕ್ಷ ಬೇಸಿಕ್ ಇದ್ದಾಗ ಎಷ್ಟಾಗತ್ತೆ ನಿಮ್ ಪೇಮೆಂಟ್ ಟೋಟಲ್? ಒಂದು ಲಕ್ಷದ ನಲ್ವತ್ತು ಸಾವಿರ ಹತ್ರ ಹತ್ರ ಇರ್ತದೆ. ಒಂದು ಲಕ್ಷದ ನಲ್ವತ್ತು ಸಾವಿರ ಹತ್ರ ಟೋಟಲ್ ಗ್ರಾಸ್ ಸ್ಯಾಲ್ರಿ. ಇದು ಇರೋದು ಒಂದು ಲಕ್ಷ ಬೇಸಿಕ್ ಅಂತ ಅನ್ಕೊಳ್ಳಿ. ಆ ಬೇಸಿಕ್ ಅಂದು ತಿಂಗಳ ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಅಷ್ಟೇ. ನಿಮ್ ಪೇಮೆಂಟ್ ಎಷ್ಟಿದೆ? ಒಂದ್ ಲಕ್ಷ ನಲ್ವತ್ತು ಸಾವಿರ ಇದೆಯಲ್ಲ, ಅದರ ಅರ್ಧ ಎಪ್ಪತ್ತು ಸಾವಿರ. ಹಿಂಗ್ ಇನ್ವೆಸ್ಟ್ ಮಾಡೋಂಗಿಲ್ಲ. ನಿಮ್ಮ ಬೇಸಿಕ್ ಎಷ್ಟಿದೆ ಅಲ್ಲ ಒಂದ್ ಲಕ್ಷ, ಅದರದ್ದು ಅರ್ಧ ಅಂದ್ರೆ ಐವತ್ತು ಸಾವಿರ ತಿಂಗಳ ತಿಂಗಳಿಗೆ ಇನ್ವೆಸ್ಟ್ ಮಾಡಬಹುದು. ಅಥವಾ ಒಂದು ವರ್ಷಕ್ಕೆ ಅದು ಐವತ್ತು ತಿಂಗಳಿಗೆ ಐವತ್ತು ಸಾವಿರ ಅಂದ್ರೆ ಒಂದು ವರ್ಷಕ್ಕೆ ಎಷ್ಟಾಗತ್ತೆ? ಆರು ಲಕ್ಷ ಅಷ್ಟೇ ನೀವು ಇನ್ವೆಸ್ಟ್ ಮಾಡ್ಬೇಕಾಗ್ತದೆ. ಯಾವಾಗ? ನಿಮ್ಮ ಬೇಸಿಕ್ ಒಂದ್ ಲಕ್ಷ ಇದ್ರೆ. ಅಕಸ್ಮಾತ್ ನಿಮ್ಮ ಬೇಸಿಕ್ ಕೇವಲ ಬರೀ ಐವತ್ತು ಸಾವಿರ ರೂಪಾಯಿ ಅಷ್ಟೇ ಇದೆ ಅಂತ ಅನ್ಕೊಳ್ಳಿ. ಬೇಸಿಕ್ ಐವತ್ತು ಸಾವಿರ ಇದ್ದಾಗ ನಿಮ್ಮ ಸ್ಯಾಲ್ರಿ ಎಷ್ಟಿರ್ತದೆ? ಗ್ರಾಸ್ ಒಂದು ಎಪ್ಪತ್ತು ಸಾವಿರ ಸ್ಯಾಲ್ರಿ ಆಗ್ತದೆ ನಿಮಗೆ. ಆಗ ಬೇಸಿಕ್ ಎಷ್ಟಿದೆ? ಐವತ್ತು ಸಾವಿರ ಬೇಸಿಕ್ ಇದೆ ಅಲ್ಲ, ಅದರ ಅರ್ಧ ಅಂದ್ರೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ, ಅಂದ್ರೆ ವರ್ಷಕ್ಕೆ ಮೂರು ಲಕ್ಷ ರೂಪಾಯಿ ಅಷ್ಟೇ ನೀವು ಇನ್ವೆಸ್ಟ್ ಮಾಡಬಹುದು. ಟೋಟಲ್ ಎಲ್ಲ ರೀತಿ ಶೇರ್ ಮಾರ್ಕೆಟ್ ಆಗಲಿ ಅಥವಾ ನಿಮ್ಮ ಪ್ರಾಪರ್ಟಿ ಏನೇ ಆಗಲಿ, ಆ ಥರ ನಿಮ್ಮ ಆದಾಯದಿಂದ ಅಷ್ಟೇ ಶೇರ್ ಮಾರ್ಕೆಟ್ ಅಲ್ಲಿ ಇಷ್ಟೇ ನೀವು ಇನ್ವೆಸ್ಟ್ ಮಾಡೋಕ್ಕಾಗೋದು ವರ್ಷಕ್ಕೆ. ಅದನ್ನ ಎ ಪಿ ಆರ್ ಎಲ್ ತೋರಿಸ್ಬೇಕು. ಅವಾಗ ಪೂರ್ತಿ ಲೀಗಲ್ ಆಗುತ್ತೆ, ಯಾರು ಏನು ಬಂದರೂ ಟಚ್ ಮಾಡೋಕ್ಕಾಗಲ್ಲ, ನಿಮ್ಮ ಪಕ್ಕಾ ಪ್ರಾಪ್ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಇದ್ದಂಗೆ. ಇಲ್ಲಾಂದ್ರೆ ಅನ್ನೆಸೆಸರಿ ನೋಟಿಸ್ಗಳು ಬರೋದು, ಎಲ್ಲ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗ್ತದೆ.
ಈಗ ಇದಕ್ಕಿಂತ ಜಾಸ್ತಿನೇ ನಿಮ್ ಬೇಸಿಕ್ಕಿನ ಜಾಸ್ತಿ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಅದಕ್ಕೆ prior permission for large investment. ಅಂದ್ರೆ ನಿಮ್ಮ ಬೇಸಿಕ್ ಐವತ್ತು ಸಾವಿರ ಇದ್ದಾಗ, ಇದು ಒಂದ್ ಲಕ್ಷ ಇದ್ದಾಗ ಐವತ್ತು ಸಾವಿರ ಮಾಡಿ ಆರು ಲಕ್ಷ ವರ್ಷಕ್ಕೆ ಕಟ್ತಾ ಇದ್ರಲ್ಲ, ಅದಕ್ಕಿಂತ ಜಾಸ್ತಿನೇ ನೀವು ಇನ್ವೆಸ್ಟ್ ಮಾಡ್ತಾ ಇದ್ದೀರಿ ಅಂದ್ರೆ ಪ್ರಿಯರ್ ಪರ್ಮಿಷನ್ ತಗೋಬೇಕು ನಿಮ್ಮ ಇಲಾಖೆಯಿಂದ. ಏನಂತ, ನನಗೆ ಬೇರೆ ಬೇರೆ ಮೂಲಗಳಿಂದ ಇಂತಿಂತ ಆದಾಯ ಬರ್ತಾ ಇದೆ, ನಮ್ ದೊಡ್ಡ ಬಿಸ್ನೆಸ್ ಇದೆ, ಅಲ್ಲಿಂದನೂ ಆದಾಯ ಬರ್ತದೆ, ಮತ್ತು ನನಗೆ ಜಮೀನಿದೆ ಅಲ್ಲಿಂದ ಆದಾಯ ಬರ್ತದೆ, ಸೊ ಇವೆಲ್ಲ ನಾನು ಜಾಸ್ತಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಸರ್ಕಾರದಿಂದ ಪರ್ಮಿಷನ್ ತಗೋಬೇಕು. ಅವಾಗ ತುಂಬಾ ಸೇಫ್ ಆಗಿರ್ತದೆ. ಇಲ್ಲ ಅಂದ್ರೆ ಬರೀ ಕೇವಲ ನೀವು ಶೇರ್ ಮಾರ್ಕೆಟ್ ಎಲ್ಲೋ ಇನ್ವೆಸ್ಟ್ ಮಾಡತ್ತ ಅದನ್ನು ಕೂಡ ಫಾಲ್ಟ್ ಮಾಡಿ ನಿಮ್ಮ ಮೇಲೆ ಆಕ್ಷನ್ ತಗೊಳ್ಬಹುದು. ಕೆಲವೊಬ್ರು ನಿಮ್ಗೆ ಆಗದೆ ಇರುವವರು ಅದನ್ನೆಲ್ಲ ಹೇಳ್ಬಿಟ್ಟು ಅದರಿಂದನೂ ಕೂಡ ಪಕ್ಕ ನೀವು ಕೆ ಟಿಗೆ ಹೋದ್ರು ಕೂಡ ಅಲ್ಲಿ ನಿಮಗೇನೆ ಅಲ್ಲಿ ಪನಿಷ್ಮೆಂಟ್ ಪಕ್ಕನೇ ಆಗ್ತದೆ. ಯಾಕಂದ್ರೆ ರೂಲ್ಸ್ ಪ್ರಕಾರ ಮಾಡೋಂಗಿಲ್ಲ. ಕೆ ಟಿ ಕೂಡ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಡಿಪಾರ್ಟ್ಮೆಂಟ್ ಏನ್ ನೋಡುತ್ತೆ, ಆ ರೂಲ್ಸ್ ಗಳನ್ನೇ ನೋಡುತ್ತೆ. ಅಲ್ಲಿ ಹೋದ್ರೆ ಪನಿಷ್ಮೆಂಟ್ ಅನ್ನೆಸೆಸರಿ ಆಗುತ್ತೆ. ಅದರ ಬದಲಿ ನೀವು ನೀಟಾಗಿ ಇಷ್ಟು ವರ್ಷಕ್ಕೆ ಎಸ್ ಆನ್ಯುವಲ್ ಪ್ರಾಪರ್ಟಿ ರಿಟರ್ನ್ ನಾನು ಇಷ್ಟು ಈ ವರ್ಷ ನನ್ನ ಆದಾಯದಿಂದ ಇಷ್ಟೊಂದು ಮ್ಯೂಚುವಲ್ ಫಂಡ್ ತಗೊಂಡೆ, ಯಾವ ಕಂಪನಿಯನ್ನು ಏನ್ ನೀಟಾಗಿ ಹೇಳುವಾಗ ಮ್ಯೂಚುವಲ್ ಫಂಡ್ ಒಟ್ಟಿನಲ್ಲಿ ನಾನು ಡಿಪಾರ್ಟ್ಮೆಂಟ್ ಅಲ್ಲಿ ಇಷ್ಟು ಮೂರು ಲಕ್ಷ ಆರು ಲಕ್ಷ ಇಷ್ಟು ದುಡ್ಡು ತಗೊಂಡಿದ್ದೀನಿ. ಎ ಪಿ ಆರ್ ಅನ್ನ ಸಲ್ಲಿಸಬೇಕು. ಆರು ತಿಂಗಳ ಬೇಸಿಕ್ ಅಷ್ಟೇ ನೀವು ಇನ್ವೆಸ್ಟ್ ಮಾಡಬೇಕು. ಸಿಕ್ಸ್ ಮಂತ್ ಟೋಟಲ್ ಬೇಸಿಕ್ ಅಂದ್ರೆ ಏನಾಗುತ್ತೆ, ಒಂದು ಲಕ್ಷ ಅಂತಂದ್ರೆ ಏನಾಗುತ್ತೆ ಸ್ನೇಹಿತರೆ, ನಿಮ್ಮ ಬೇಸಿಕ್ ಒಂದ್ ಲಕ್ಷ ಇದೆ, ಆರು ತಿಂಗಳ ಬೇಸಿಕ್ ಅಂದ್ರೆ ಆರು ಲಕ್ಷ ಆಯ್ತು ಅಲ್ವಾ? ಎರಡು ಒಂದೇ, ಹಳೆಯಲ್ಲ ಮಗಳ ಗಂಡ. ಈಗ ನಿಮ್ಮ ತಿಂಗಳದ ಬೇಸಿಕ್ ಎಷ್ಟಿರ್ತದಲ್ಲ ಅದರ ಅರ್ಧದಷ್ಟು ಮಾಡ್ಬೇಕು ಅಂತಂದ್ರೆ ಎಷ್ಟಾಗತ್ತೆ, ಐವತ್ ಸಾವಿರ ಇಂಟು ಹನ್ನೆರಡು ಮಾಡಿದಾಗ ಆರು ಲಕ್ಷ ಆಯ್ತು. ಇಲ್ಲ ಆರು ತಿಂಗಳದ ಬೇಸಿಕ್ ಅಂತ ಅಂದ್ರೆ ಒಂದೇ, ಒಂದ್ ಲಕ್ಷ ಬೇಸಿಕ್ ಇದೆಯಾ ನಿಮ್ದು, ಆರು ತಿಂಗಳದ ಬೇಸಿಕ್ ಅಂದ್ರೆ ಆರು ಲಕ್ಷ, ಎರಡು ಒಂದೇ ಅರ್ಥ. ಆ ತರ ಅದ್ರಲ್ಲಿ ಮೀನಿಂಗ್ ಏನ್ ಕೊಡ್ತಾರೆ, ನಿಮ್ಮ ಬೇಸಿಕ್ಕಿನ ಅರ್ಧದಷ್ಟು ಇನ್ವೆಸ್ಟ್ ಮಾಡಿ ಅಂತ ಕೊಡ್ತಾರೆ. ನಿಮ್ಮ ಬೇಸಿಕ್ ಒಂದ್ ಲಕ್ಷ ಇದೆ ಅಂದ್ರೆ ಅರ್ಧ ಅರ್ಧದಷ್ಟು ಇಂಟು ಹನ್ನೆರಡು ತಿಂಗಳು ಮಾಡಿದಾಗ ಆರು ಲಕ್ಷ ಆಯ್ತು. ಅದೇ ರೀತಿ ಅಥವಾ ಸಿಕ್ಸ್ ಮಂತ್ ಬೇಸಿಕ್, ಒಂದು ಲಕ್ಷ ಬೇಸಿಕ್ ಇದೆ, ಆರು ತಿಂಗಳ ಬೇಸಿಕ್ ಅಂದ್ರೆ ಎಲ್ಲ ಅಳಿಯಲ್ಲ ಮಗಳ ಗಂಡ ಆ ತರ ಆದಂಗೆನೆ ಇಷ್ಟು ನೀವು ಮಾತ್ರ ಇನ್ವೆಸ್ಟ್ ಮಾಡಕ್ಕಾಗತ್ತೆ. ಮತ್ತು ಅದಕ್ಕಿಂತ ಜಾಸ್ತಿ ಆದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಪರ್ಮಿಷನ್ ಕೂಡ ತಗೊಂಡು ನೀವು ಲೆಟರ್ ಹಾಕೋದು, ಅವ್ರು ಪರ್ಮಿಷನ್ ಅಂತೂ ಕೊಡಲ್ಲ. ನಾವು ಈ ತರ ನನ್ನ ಈ ತರ ಆದಾಯಗಳಿಂದ ಬರ್ತಾ ಇದೆ, ನಾ I T R ಕೂಡ ಸಲ್ಲಿಸ್ತಾ ಇದ್ದೇನೆ, ಅದಕ್ಕೆ ನನಗೆ ಪರ್ಮಿಷನ್ ಕೊಡಿ ಅಂತ ಅದನ್ನ ಒಂದು ಕೊಟ್ಬಿಟ್ಟು ಅದಕ್ಕೆ ಒಂದು ಎಂಟ್ರಿ ಹಾಕ್ಸ್ಕೊಂಡು ಸೀಲ್ ಅಂಡ್ ಸಿಗ್ನೇಚರ್ ತಗೊಂಡು ಇಟ್ಕೊಂಡೆ ಮುಗೀತು. ಯಾವಾಗ ಯಾರು ಬಂದ್ರು ನಾ ಈ ತರ ಪರ್ಮಿಷನ್ ಕೇಳಿದ್ದೀನಿ ಅಂತ ಅನ್ನುವಂಥದ್ದು ನಿಮಗಿದ್ರೆ ಸಾಕಾಗ್ತದೆ. ಓಕೆ, ಸೊ ಈ ತರ ಏನೇನು ಪನಿಷ್ಮೆಂಟ್ ಏನಾಗ್ತದೆ ಹಾಗಾದ್ರೆ, ಪನಿಷ್ಮೆಂಟ್ ವಾಗ್ದಂಡನೆ, ಚಿಮಾರಿ ಹಾಕೋದು ವಾಗ್ದಂಡನೆ, ರೂಲ್ ನಂಬರ್ ಸೆವೆನ್ ಕೊಡೋದು, ಅದಕ್ಕೆ ಪನಿಷ್ಮೆಂಟ್ ವಾಗ್ದಂಡನೆ. ನಂತರ ಇನ್ವೆಸ್ಟ್ಮೆಂಟ್ ವಿತ್ಹೋಲ್ಡ್ ಕೂಡ ಮಾಡಬಹುದು. ನಿಮ್ಮ ಇಂಕ್ರಿಮೆಂಟ್ ಯಾವುದು ಇಂಕ್ರಿಮೆಂಟ್ ಇರ್ತದೆ, ನಿಮಗೆ ಸ್ಯಾಲರಿ ಹೈಕ್ ಆಗ್ತಾ ಇರ್ತದೆ, ಇಂಕ್ರಿಮೆಂಟ್ ಪ್ರತಿ ವರ್ಷಕ್ಕೆ ಒಂದ್ಸಲ ಇಂಕ್ರಿಮೆಂಟ್ ಆಗ್ತದೆ. ಓಕೆ, ಈಗ ನಾರ್ಮಲಿ ಯಾವಾಗ ಆಗ್ತದೆ, ಜನವರಿಯಿಂದ ಜೂನ್ ತಿಂಗಳೊಳಗೆ ಯಾರ್ಯಾರು ಇಲಾಖೆಗೆ ಸೇರಿರಿ ಅವರಿಗೆಲ್ಲ ಜನವರಿ ಒಂದನೇ ತಾರೀಕಿಗೆ ಇನ್ಕ್ರಿಮೆಂಟ್ ಆಗ್ತದೆ. ಯಾರ್ಯಾರು ಜುಲೈ ಒಂದನೇ ತಾರೀಕಿಂದ ಡಿಸೆಂಬರ್ ಮೂವತ್ತೊಂದರವರೆಗೆ ಇಲಾಖೆ ಯಾವುದೇ ಇಲಾಖೆಗೆ ಜಾಯ್ನ್ ಆಗಿರ್ತೀರಿ ಅವರಿಗೆ ಜುಲೈ ಒಂದನೇ ತಾರೀಕು ನಿಮಗೆ ಇನ್ಕ್ರಿಮೆಂಟ್ ಆಗ್ತದೆ. ಸೊ ಈ ಇನ್ಕ್ರಿಮೆಂಟ್ ಅನ್ನ ತಡೆ ಹಿಡಿಬಹುದು.
ಅದು ಕೂಡ ಅಧಿಕಾರ ಇದೆ. ಅಕಸ್ಮಾತ್ ನೀವೆಲ್ಲ ಫಾಲೋ ಮಾಡಲಿಲ್ಲ ಅಂದ್ರೆ ರೂಲ್ಸನ್ನು ಇಂಕ್ರಿಮೆಂಟ್ ತಡೆ ಹಿಡಿಬೋದು. ಇಂಕ್ರಿಮೆಂಟ್ ಎಷ್ಟು? ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಅಥವಾ ಫ್ಯೂಚರ್ ಎಫೆಕ್ಟ್ ಅಂದ್ರೆ ಜೀವನ ಪರ್ಯಂತ ಅದೊಂದು ಇಂಕ್ರಿಮೆಂಟ್ ಕಡಿಮೆನೇ ಆಗ್ತದೆ, ತುಂಬಾ ದೊಡ್ಡ ಲಾಸ್ ಆಗ್ತದೆ. Suspension from the service, service ಇಂದನೇ suspend ಮಾಡ್ಬೋದು, ಅಂದ್ರೆ ಎರಡು ಮೂರು ತಿಂಗಳು ಸಸ್ಪೆಂಡ್ ಕೂಡ ಆಗ್ಬೋದು. ಕಂಪಲ್ಸರಿ ರಿಟೈರ್ಮೆಂಟ್ ತೊಗೊಳ್ಳಿ ನೀವು ಅಂತ ಬರ್ಬೋದು, ಅಥವಾ dismissal from the service also ಇದೆ, ಅದು ಕೂಡ ಇದೆ. ಅಷ್ಟು ಈಸಿ ಅಲ್ಲ, ಯಾಕಂದ್ರೆ ಇವೆಲ್ಲ ರೂಲ್ಸ್ಗಳನ್ನು ಕೊಟ್ಟಿರ್ತಾರೆ. ಇದನ್ನ ಮೀರಿ ನೀವು ಮಾಡಕ್ ಹೋದ್ರೆ ಅದು ಕೂಡ ಚಾನ್ಸಸ್ ಇದೆ. ನಿಮ್ಗೆ ಆಗದೆ ಇರೋರು ನೀವು ಲಾಂಗ್ ಈಗ ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗ್ತೀರಿ, ಮುಂದೆ ದೊಡ್ಡ ಕೋಟಿಗಟ್ಟಲೆ ಆದಾಗ ನಿಮ್ಗೆ ಆಗದೆ ಇರೋರು ಇದರದ್ದು ಕೂಡ ಸ್ಟಾರ್ಟ್ ಮಾಡ್ಬೋದು ಅವರು. ಡಿಸ್ಮಿಸಲ್ ಫ್ರಮ್ the services ಇವೆಲ್ಲವೂ ಕೂಡ ಚಾನ್ಸ್ ಇರ್ತದೆ. ಸೊ ನಾನು ಮತ್ತೆ ಈ ಇನ್ವೆಸ್ಟ್ಮೆಂಟ್ ಬಗ್ಗೆ ಯಾವ ಥರ ಮ್ಯೂಚುವಲ್ ಫಂಡ್ ಯಾವುದರಲ್ಲಿ ಮಾಡಿದ್ರೆ ಬೆಟರು, ಆ ಥರ ಇ ಟಿ ಎಫ್ಗಳು ಯಾವ್ದು ಬೆಟರ್ ಇದೆ, I P O ಯಾವುದು, ಗೌರ್ಮೆಂಟ್ ಕಾರ್ಪೊರೇಟ್ ಬಾಂಡಲ್ಲಿ ಮಾಡಿದ್ರೆ ಏನು ಲಾಭ, ಅಥವಾ ಎಮರ್ಜೆನ್ಸಿ ಫಂಡ್ಗಳು, ಟರ್ಮ್ ಇನ್ಶೂರೆನ್ಸ್, ಅದರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಆಲ್ರೆಡಿ ಮಾಡಿದ್ದೀನಿ. ಮತ್ತು ಇನ್ನೂ ಮುಂದೆ ಈ ಥರ ಎಲ್ಲ ಎಜುಕೇಟ್ ಮಾಡ್ತಾ ಹೋಗ್ತಿರ್ತೀನಿ ಸ್ನೇಹಿತರೆ, ಇದನ್ನೆಲ್ಲ ನೋಡ್ತಾ ಇರಿ. ಸಾಕಷ್ಟು ಜನ ಸ್ನೇಹಿತರು ನೋಡುತ್ತಿರುವಂಥವ್ರು ಹೇಳ್ತಾ ಇದ್ರಿ, ಆಲ್ಮೋಸ್ಟ್ ನಿಮ್ಮ ಏಜ್ ಐವತ್ತು ಅರವತ್ತು ವರ್ಷ ಆದರೂ ಪರವಾಗಿಲ್ಲ, ರಿಟೈರ್ಮೆಂಟ್ ತಂದ್ರೂ ಪರವಾಗಿಲ್ಲ, ನೀವು ಕೂಡ ಇನ್ವೆಸ್ಟ್ ಮಾಡ್ತಾ ಹೋಗಿ, ತುಂಬಾ ಒಳ್ಳೇದು. ಆಲ್ಮೋಸ್ಟ್ ಇನ್ನು ಇಪ್ಪತ್ತು ವರ್ಷ ಭಾರತ ಭಯಂಕರವಾಗಿ ಬೆಳೆದೇ ಬೆಳೀತದೆ, ಅದರ ಲಾಭ ಪಡ್ಕೋಬೇಕಂದ್ರೆ ನೀವು ಶೇರ್ ಮಾರ್ಕೆಟ್ಗೆ ಎಂಟ್ರಿ ಕೊಡಲೇಬೇಕು. ಅಂದಾಗ ಮಾತ್ರ ದೊಡ್ಡ ಲಾಭ ಬರ್ತದೆ ನಿಮಗೆ. ರಿಯಲ್ ಎಸ್ಟೇಟ್ಗಿಂತ ತುಂಬಾ ಚೆನ್ನಾಗೇ ಬರ್ತದೆ. ರಿಯಲ್ ಎಸ್ಟೇಟ್ ಸಾಕಷ್ಟು ಪ್ರಾಬ್ಲಮ್ಸ್ಗಳು ಇದಾವೆ ಅದರಲ್ಲಿ. ಅದನ್ನು ಕೂಡ ಮತ್ತೊಂದು ವಿಡಿಯೋದಲ್ಲಿ ರಿಯಲ್ ಎಸ್ಟೇಟ್ ಮತ್ತು ಶೇರ್ ಮಾರ್ಕೆಟ್ಗೆ ಕಂಪ್ಯಾರಿಸನ್ ಮಾಡಿ ರಿಟರ್ನ್ಸ್ ಕೂಡ ನೋಡ್ತಾ ಹೋಗೋಣ. ಯಾವಾಗಲೂ ಕೂಡ ರಿಯಲ್ ಎಸ್ಟೇಟ್ಗಿಂತ ಮೇಲೆ ಇರ್ತದೆ ಶೇರ್ ಮಾರ್ಕೆಟ್ ಯಾವಾಗಲೂ. ನಮ್ಗೆ ಯಾಕೆ ಕಂಡು ಬರಲ್ಲ ಅಂದ್ರೆ, ನಾವು ರಿಯಲ್ ಎಸ್ಟೇಟನ್ನು ಯಾವುದೇ ಸೈಟ್ ತೊಗೊಂಡು ಇಪ್ಪತ್ತು ಇಪ್ಪತ್ತೈದು ವರ್ಷ ಬಿಟ್ಟಿರ್ತೀವಿ, ಅವಾಗ ತೊಗೊಂಡಿದ್ದು ಐದು ಲಕ್ಷ ಈಗ ಒಂದು ಕೋಟಿ ಆಗಿದೆ ಅಂತ ಖುಷಿಯಿಂದ ಹೇಳ್ತಾ ಇರ್ತೀವಿ. ಅದೇ ಶೇರ್ ಮಾರ್ಕೆಟ್ ನೀವು ಹಾಕಿದ್ರಿ ಅಂದ್ರೆ ಈಗ ಮೂರು ನಾಲ್ಕು ಕೋಟಿ ಆಗಿರ್ತದೆ. ಅಷ್ಟು ವರ್ಷ ಬಿಡೋದೇ ಇಲ್ಲ ಯಾರು, ಪೇಷನ್ಸೇ ಇಲ್ದಂಗೆ ಆಗಿರ್ತದೆ. ಅದಕ್ಕೋಸ್ಕರ ಆ ಥರ ಅವರು ದುಡ್ಡನ್ನ ವೆಲ್ತನ್ನ ಕ್ರಿಯೇಟ್ ಮಾಡೋಕ್ಕಾಗಲ್ಲ. ನೀವು ತುಂಬಾ ವರ್ಷ ಬಿಟ್ಬಿಡಿ, ಕಂಪ್ಲೀಟ್ ನಮ್ದಲ್ಲ ದುಡ್ಡು ಅಂತ ತಿಂಗಳಿಗೆ ಐದು ಸಾವಿರ ಹತ್ತು ಸಾವಿರ ಆ ಥರ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಇಷ್ಟೆಲ್ಲ ನಿಮ್ ಬೇಸಿಕ್ ತಕ್ಕಂಗೆ ಆ ಥರ ಹಾಕ್ತಾ ಹೋದ್ರೆ ಒಳ್ಳೆ ದುಡ್ಡು ಅಲ್ಲಿ ಕ್ರಿಯೇಟ್ ಆಗ್ತದೆ. ಮತ್ತು long term capital gain tax ನಾ ಹೇಳಿದೆ ಇಲ್ಲಿ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್. ಈಗ ಸದ್ಯಕ್ಕೆ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಗೆ ಯಾವುದೇ ರೀತಿ ಟ್ಯಾಕ್ಸೇ ಇಲ್ಲ, ಲಾಭದ ಮೇಲೆ ಹೇಳ್ತಾ ಇರೋದು. ಬಟ್ ಮುಂದೆ ನೀವು ಫ್ಯೂಚರಲ್ಲಿ ಇದು ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ರಿಟೈರ್ಮೆಂಟ್ ಈಗ ನೀವು ಯಂಗ್ ಏಜ್ ಇಪ್ಪತ್ತೈದು ವರ್ಷ ಇದ್ರೆ ಅನ್ಕೊಳ್ಳಿ, ನಿಮ್ಮ ರಿಟೈರ್ಮೆಂಟ್ ಏನಂತಲೇ ಇದೇನಾಗುತ್ತೆ, ಏನಿಲ್ಲ ಅಂದ್ರೆ ಒಂದು ವರ್ಷಕ್ಕೆ ಹತ್ತು ಲಕ್ಷದವರೆಗೆ ನಿಮ್ಗೆ ಯಾವುದೇ ರೀತಿ ಟ್ಯಾಕ್ಸ್ ಇರಲ್ಲ. ಅಂದ್ರೆ ವರ್ಷ ವರ್ಷ ಹತ್ತು ಹತ್ತು ಲಕ್ಷದಷ್ಟು ಪ್ರಾಫಿಟ್ ನೀವು ಎಂಜಾಯ್ ಮಾಡಬಹುದು. ನಿಮ್ಮ ಎನ್ ಪಿ ಎಸ್ ಇಂದ ಅಲ್ಲಿ ಒಂದು ಪೆನ್ಷನ್ ಬರ್ತದೆ, ಅದೊಂದು ಎಂಜಾಯ್. ಮತ್ತೆ ಅದೊಂದು ಸೈಟ್ ತಗೊಂಡು ನೀವಲ್ಲಿ ಮನೆ ಎಲ್ಲ ಕಟ್ಸಿ ಬಾಡಿಗೆ ಕೊಟ್ಟಿರ್ತೀರಿ. ಎರಡು ಮೂರು ಕಡೆಯಿಂದ ಸೋರ್ಸ್ ಆಫ್ ಇನ್ಕಮ್ ಅಂತಂದ್ರೆ ನಿಮ್ಮ ರಿಟೈರ್ಡ್ ಲೈಫ್ ತುಂಬಾ ಚೆನ್ನಾಗಿರ್ತದೆ. ಅಟ್ಲೀಸ್ಟ್ ಚೆನ್ನಾಗಿರ್ಲಪ್ಪ ಆಯ್ತಪ್ಪ. ಕೆಲವೊಬ್ರು ಏನಂತೀರಿ, ನಾವೆಲ್ಲ ಇಲ್ಲ ಆಗಿನ ಟೈಮಲ್ಲಿ ಹಾಸ್ಪಿಟಲ್ ಇರ್ತೀವಿ, ಹಾಗೆ ಎಲ್ಲಿದ್ರು ಅಲ್ಲೇ ಆದ್ರೂ ಅದಕ್ಕಾದ್ರೂ ದುಡ್ಡು ಬೇಕಲ್ಲ, ಖರ್ಚಾಗುತ್ತಲ್ಲ. ದುಡ್ಡೇ ಇಂಪಾರ್ಟೆಂಟ್ ಈಗಿನ ಕಾಲದಲ್ಲಿ. ನಾರ್ಮಲಿ ದುಡ್ಡು ಇರಲಿಲ್ಲ ಅಂದ್ರೆ ತುಂಬಾ ಒಂಥರ ಡಿಫ್ರೆಂಟ್ ಆಗಿ ನೋಡ್ಬಿಡ್ತಾರೆ. ನೀವು ನಿಮ್ಮ ಮಕ್ಕಳ ಮೇಲೆ ನಾವೇನೋ ಅನ್ಕೊಂಡಿರ್ತೀವಿ, ಮಕ್ಕಳು ನೋಡ್ಕೊಂತಾರೆ ಹಂಗೆ ಹಿಂಗೆ ಅಂತ. ಬಟ್ ನಿಮ್ಗೆ ನೀವು ಸ್ವಾವಲಂಬಿ ಆಗಿರೋದು ತುಂಬಾ ಒಳ್ಳೇದು. ಸರ್ಕಾರ ನೌಕರರು ಸ್ವಾವಲಂಬಿ ಆಗಿರ್ಲಿ ಅಂತ ಇಷ್ಟೆಲ್ಲ ಪರ್ಮಿಷನ್ ಕೊಟ್ಟಿದ್ದಾರೆ. ನೀವು ಇನ್ವೆಸ್ಟ್ ಕೂಡ ಮಾಡಿ ಅಂತ ಪರ್ಮಿಷನ್ ಕೂಡ ಇದೆ. ಆಲ್ರೆಡಿ ಅವರು ಕೂಡ ಎನ್ ಪಿ ಎಸ್ ಅಲ್ಲಿ ಅವರು ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಈ ತರ ಮಾಡಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಮುಂದೆ ಫ್ಯೂಚರ್ ಬಗ್ಗೆನೂ ಸ್ವಲ್ಪ ಗಮನ ಇರಬೇಕು. ಈಗಿಂದು ಕೂಡ ಎಂಜಾಯ್ ಮಾಡ್ತಾ ಇರೋ ಲೈಫ್, ಫ್ಯೂಚರ್ಗೋಸ್ಕರ ಇಷ್ಟು ಎಂಜಾಯ್ ಇನ್ವೆಸ್ಟ್ ಮಾಡ್ತಾ ಹೋದ್ರೆ ತುಂಬಾ ಒಳ್ಳೆ ಆಗ್ತದೆ. ಇದೆಲ್ಲ ಹೇಳ್ತೀನಿ. ಮತ್ತೆ long term, mid cap, small cap, ಈ ತರ ಮೈಕ್ರೋ ಕ್ಯಾಪ್ಗಳು, ಆರ್ಬಿಟ್ರೇಜ್ ಫಂಡ್ಗಳು, ಲಿಕ್ವಿಡ್ ಫಂಡ್ಗಳು ಅಂತ ಬರ್ತದೆ, ಮನಿ ಮಾರ್ಕೆಟ್ ಅನ್ನುವಂಥದ್ದು, ಫೈನಾನ್ಷಿಯಲ್ ಮಾರ್ಕೆಟ್, ಇವೆಲ್ಲವೂ ಕೂಡ ಮತ್ತೆ ನಿಮಗೆ ಅವೇರ್ನೆಸ್ ಕೊಡ್ತಾ ಹೋಗ್ತೀನಿ. ಓಕೆ, thank you ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ. ಈ ವಿಡಿಯೋಗಳೆಲ್ಲ ಲೈಕ್ ಆಗ್ತಾ ಇದ್ರೆ ನಿಮ್ಮ ಲೈಕ್ ಮೈಂಡೆಡ್ ಸ್ನೇಹಿತರು ಈ ಥರ ತಿಳ ತಿಳಿಸ್ತಾ ಇರಿ, ಅವರಿಗೆ ಶೇರ್ ಮಾಡ್ತಾ ಇರಿ. ಅವಾಗ ನಾನು ಇನ್ನೂ ಒಂದು ಒಳ್ಳೊಳ್ಳೆ ಕಾಂಟೆಂಟ್ ಕಾಂಟೆಂಟ್ಗಳನ್ನು ತರ್ತಾ ಹೋಗ್ತೇನೆ. ಓಕೆ, thank you ಸ್ನೇಹಿತರೆ. ಇನ್ನೊಂದು ಮತ್ತೊಂದು ಹೊಸ ವಿಡಿಯೋದವರೆಗೆ ನಾವು Sangati Sir Life Sutra YouTube ಚಾನಲ್ಲಿ ಮತ್ತೆ ಭೇಟಿಯಾಗೋಣ. Thank you.